ನೀವು ಇವರ ಮಿಸ್ಸಸ್, ನೀವು ಕೇರಳದಲ್ಲಿ ಇವರನ್ನು ನೋಡಿದ್ದೀರಿ.
ಕೇರಳದಲ್ಲಿ ಅಲ್ಲ, ಇಲ್ಲೇ ನೋಡಿದ್ದು.
ಅಲ್ಲ, ಕೇರಳದಲ್ಲಿ ಇವರೊಟ್ಟಿಗೆ ಸಂಸಾರ ಮಾಡಿದ್ದೀರಲ್ವ?
ಹೌದು ಹೌದು ಹೌದು.
ಅಲ್ಲೆಲ್ಲ ಇಂಥ ಚಿತ್ರಗಳೆಲ್ಲ ಮಾಡಿದ್ದೀರಲ್ಲ ಅವ್ರ ಚಿತ್ರ ಗೋಡೆ.
ಮನೆಯಲ್ಲಿ ಗೋಡೆಯಲ್ಲಿ ಏನು ಮಾಡಲಿಲ್ಲ, ಆದ್ರೆ ಬ್ಯಾಂಗ್ಳೂರಲ್ಲಿ
ಹಾಂ, ಅಲ್ಲಿ ಮಾಡಿಲ್ಲ.
ಅಷ್ಟು ಅಂತ
ಮಾಡಿದ್ದಾರೆ.
ಹಾಂ ಹಾಂ, ಈಗ ಹುಚ್ಚಿಡ್ದಿದೆ.
ಹುಚ್ಚು ಇರಲಿಲ್ಲ ಆವಾಗ. ಈಗ
ಅಲ್ಲಿ ಕೇರಳದಲ್ಲಿ ಕೇರಳ ಬಿಟ್ಟ ಮೇಲೆ ಇವು ಹಿಡಿದದ್ದು.
ಹಾಂ ಹಾಂ ಬಿಟ್ಟಿದ್ದೀರಾ?
ಹಾಗೆ ಬೇರೆ ಬೇರೆ ಇದರಲ್ಲಿ
ಹಾಂ ಹಾಂ
ಹೋಟೆಲು ಹಾಗೆ ಹೀಗೆ ಮಾಡಿ.
ಹಾಂ ಹಾಂ. ಅದೇ ನೀವು ಅಲ್ಲಿ
ಇದು ಇಲ್ಲಿ ಇಲ್ಲಿ ಈಗ ಎಷ್ಟು ವರ್ಷ ಆಯ್ತು?
ಹಾಂ
ಹುಚ್ಚು ಅತಿರೇಕಕ್ಕೆ ಇಳಿದು ಈ ಮಟ್ಟಕ್ಕೆ ಬಂದಿದೆ.
ಹಾಂ ಹೇಳಿದ್ದೀರಾ. ಹ್ಞೂ. ನೀವು ಪಬ್ಬಿನಲ್ಲಿ ಅದು ಕೇಳ್ತೇನೆ.
ಇನ್ನು ಅವ್ರ ಸಹ ಕೇಳಿ.
ಇವರು ಕ್ರಿಕೆಟರ್ಸ್, ಪಾಕಿಸ್ತಾನ ಕ್ರಿಕೆಟರ್ಸ್ ಇದ್ದೆಲ್ಲ ಚಿತ್ರ ಬರೆದಿದ್ದಾರಲ್ವ ಕೇರಳ ಮಾಡಿದ್ದೀರಿ.
ಹೌದು, ಅದೆಲ್ಲ ಬೋಟಲ್ಲಿ ಹೋಗಿ ಮಾಡಿದ್ದಾರೆ.
ಹ್ಞೂ.
ಇದ್ರೆ ಇಂಡಿಯನ್ ಅಲ್ಲ, ಇಂಡಿಯನ್ ಇಂಡಿಯನ್
ಇಂಡಿಯನ್ ಪಾಕಿಸ್ತಾನ ಕ್ರಿಕೆಟರ್ಸ್ ಇದ್ದೇನೆ ಚಿತ್ರ ಎಲ್ಲ, ಅಲ್ಲಿನ ಕ್ರಿಕೆಟ್ ಆಟಗಾರದ್ದೆಲ್ಲ ಚಿತ್ರ ಬರೆದಿರಲ್ಲ ಅಲ್ಲಿ, ಅದೆಲ್ಲ ನೆನಪಿಗೆ ಬಂತು ನನಗೆ.
ಅಲ್ಲ, ಇಂಡಿಯನ್.
ಇವರಲ್ಲಿ ಇದ್ರಲ್ಲ ಸಾಕ್ಷಿ ಪ್ರಜ್ಞೆಯಾಗಿ.
ಹೌದೌದು, ಅಲ್ಲಿ ಬೋಟಲ್ಲಿ
ಅವರು ಇಲ್ಲಿ ಇರಲಿಲ್ಲ, ಅವರು ಅದರಲ್ಲಿ ಇರಲಿಲ್ಲ,
ಹಾಂ,
ನಾನು
ಅವರಿಗೆ ಅದರಲ್ಲಿ ಕನೆಕ್ಷನ್ ಇಲ್ಲ.
ಕನೆಕ್ಷನ್ ಇಲ್ಲ,
ಪಾಕಿಸ್ತಾನ ಕ್ರಿಕೆಟಿಗೂ ಅವರಿಗೆ ಏನು ಕನೆಕ್ಷನ್ ಇಲ್ಲ.
ಸಂಬಂಧ ಇಲ್ಲ. ಅದರಲ್ಲಿ ಕೆಲವು ಹೋಟ್ಲಿಗೆ ಹೋಗಿ ಎಲ್ಲ ಅಲ್ಲೆಲ್ಲ ಮಾಡ್ತಿದ್ರು.
ಮಾಡ್ತಿದ್ರು. ಹೌದೌದು ಹೌದು, ಅದೆಲ್ಲ ಮಾಡ್ತಿದ್ರು.
ಹಾಂ ಹ್ಞೂ ಹಾಂ ಸರಿ.
ತಾಜ್ ಹೋಟೆಲ್ ಎಲ್ಲ ಮಾಡಿದ್ರು.
ಈಗ ನಿಮ್ಮ ಮಗ ಸಹ ಚಿತ್ರ ಬರಿತಾ ಇದ್ದಾನೆ.
ಹಾ, ಸಣ್ಣವನು ಮಾಡ್ತಿದ್ದಾನೆ.
ಅವರು ಇವರಿಗಿಂತ ಹೆಚ್ಚು ಚೆನ್ನಾಗಿ ಬರೀತಾ ಇದ್ದಾನೆ ನನ್ನ ಪ್ರಾಮಾಣಿಕ ಕೆಲವೊಮ್ಮೆ ಕೆಲವು ಆ್ಯಂಗಲಲ್ಲಿ.
ಹಾ, ಅವನದು ಅವನ
ಸಣ್ಣವ ಮಾತ್ರ
ಸಣ್ಣವನು ಮಾತ್ರ, ಸಣ್ಣವನು ಅದೆಲ್ಲ
ಸಣ್ಣವನು ಮಾತ್ರ. ಅವನು ಸ್ವಲ್ಪ ಲೈನ್ ಬೇರೆ ಇರ್ಬೋದು, ಇವರ ಕಾರ್ಟೂನಿಸ್ಟ್ ಅವನು.
ಹಾಂ, ಅಲ್ಲ, ಅದು ಎನಿಮೇಷನ್ನಲ್ಲೆಲ್ಲ ಇದ್ದಾನಲ್ಲ,
ಹೌದೌದು, ಅವನು ಕ್ರಿಯೇಟಿವ್
ಆನಿಮೇಷನ್ ಕ್ರಿಯೇಟಿವ್ ಇದ್ದಾನೆ
ಹಾಂ, ಕ್ರಿಯೇಟ್ ಇದ್ದಾನೆ, ಅದೆಲ್ಲ ಮಾಡ್ತಾರೆ ಇದೆಲ್ಲ.
ಅದೆಲ್ಲ ಸ್ವಲ್ಪ ಬ್ಲಡ್ ಅಲ್ಲಿ ಬರ್ತದೆ, ರಕ್ತ ಗುಣ.
ಹಾಂ
ಕಲ್ತದ್ದು ಬೇರೆ, ಮಾಡಿದ್ದು ಬೇರೆ.
ಹಾಂ, ಬೇರೆ ಬೇರೆ.
ಮೆಕ್ಯಾನಿಕಲ್ ಇಂಜಿನಿಯರ್ ಮಾಡಿದ ಮತ್ತು ಅಪ್ಪನ ದಾರಿ ಹಿಡಿದ.
ಹಾಂ ಹಾಂ,
ಅದು ಒಂದೇ ರೂಮಲ್ಲಿ ಇಬ್ರು ಮಾಡ್ತಿದ್ರು.
ಇರೋದು. ಹ್ಞೂ
ಸ್ವಲ್ಪ ಅದರ ಇದಿರ್ಬೋದು.
ಹ್ಞೂ. ಈಗ ಎಲ್ಲ ಮೂರು ಜನವೂ ಇಲ್ಲಿದ್ದಾರೆ. ಹರಿಣಿ ಇವರು ಫಸ್ಟ್ ನಂಬರ್ 1, ಸೆಕೆಂಡ್ ಮೂರು. ಇದು ಸಹ ನಿಮ್ಮದು ಆರ್ಟ್ ವರ್ಕೇ ಇದು, ಇದು ನೇತಾಡಿಸ್ತಾ ಇರೋದು.
ಅದು ಸಹ ಒಂದು
ನಮ್ಮ ಮೂಲ ಮನೆ ಮರಿಬಾರ್ದಲ್ಲ.
ಹಾಂ, ಮೂಲ ಬರೋದಿದೆ ನಿಮ್ಮ.
ಆ ನಗಡು ತೋರಿಸು.
ಹಾಂ
ನೀವು ಎಲ್ಲಿ ಹೋಗುದಿಲ್ಲ
ಹಾಂ
ಈ ಕಡೆ ಬನ್ನಿ, ವೇದಿಕೆಗೆ ಬನ್ನಿ.
ಹಾಂ ಹಾಂ.
ಏನು ಇನ್ನು ಏನ್ ಬೇಕು ಅವ್ರ ಹತ್ರ ಕೇಳಿ ಆಯ್ತಾ?
ಕೇಳಿ ಆಯ್ತು ಈಗ. ಮತ್ತೆ ಇನ್ನೇನಾರು ಹೇಳಲಿಕ್ಕಿದೆಯಾ ಇವರಿಗೆ ಕಿವಿ ಮಾತು?
ಹೇಳಿ ಆಯ್ತಾ, ಕೇಳಿ.
ಇನ್ನೂ ಚಿತ್ರ ಬರಿಬೇಕಂತ ಹೇಳ್ತೀರಾ?
ಈಗ ಕಾರ್ಟೂನಿಸ್ಟ್ ಅನ್ನು ಮದುವೆ ಆಗ್ತೀರಂತ ಕನಸು ಮನಸ್ಸಿನಲ್ಲೂ ಯೋಚಿಸಿದ್ದೀರಂತ ಕೇಳಿ, ಅದೆಲ್ಲ ಕೇಳಿ.
ಹಾಂ, ನೆನಸಿಲ್ಲ. ಹಾಂ, ಕೇಳಿ. ಏನು ಈಗ ಪಶ್ಚಾತ್ತಾಪ ಇದೆ, ಹೇಗಿದೆ?
ಪಶ್ಚಾತ್ತಾಪ ಅಂತಲ್ಲ, ಮದುವೆ ಆದದ್ದು ಡೌರಿ ಒಂದು ತಕೊಳ್ಳದೆ ಮದುವೆ ಆಗಿದ್ರು ಇವರು.
ಹಾಂ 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 ಹಾಂ
ಅದು ನಮ್ಗೆ ನಾವು ಮೂವರು ಹೆಣ್ಣು ಮಕ್ಕಳು, ಅಪ್ಪನಿಗೆ ಕೊಡುವಷ್ಟು ಇದಿಲ್ಲ. ಆಗ ಆ ಕಾಲದಲ್ಲಿ ಡೌರಿ ಆಗದೆ ಮದುವೆ ಆಗುವವರು ತುಂಬಾ ಕಡಿಮೆ.
ಹಾಂ ಹಾಂ ಹಾಂ, ಕಡಿಮೆ.
ಮತ್ತು ಇದ್ರದ್ದೆಲ್ಲ ನಮ್ಗೆ ಗೊತ್ತಿಲ್ಲ, ಕಾರ್ಟೂನ್ ಅದು ಇದೆಲ್ಲ ಗೊತ್ತಿಲ್ಲ ನಮ್ಗೆ.
ಹಾಂ ಹಾಂ ಹಾಂ,
ದೂರದಲ್ಲಿ ರಿಲೇಷನ್ ಇವರು.
ಹೌದಾ?
ಹಾಗೆ ಏನೋ ಮತ್ತು ಬರ್ದಿತ್ತು
ಅದೇ ಅದು ಆ ಕಾಲದಲ್ಲಿ ಡೌರಿ ಇಲ್ಲದೆ ಮದುವೆ ಆಗೋರು ಯಾರು ಆಗ್ಬೋದು, ಕಾರ್ಟೂನಿಸ್ಟ್ ಅಂತಲ್ಲ,
ಹಾಂ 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 ಹಾಂ
ಚಪ್ರಾಸಿ ಆದ್ರೂ
ಕೊಡ್ತಾರೆ.
ಹಾಂ ಹಾಂ.
ಸರಿ ಅಂತ ಹೇಳ್ಕೊಂಡು ಹೋಗಿ ಮದುವೆ ಮಾಡ್ತಾ ಇದ್ರು.
ಹಾಗೆ ಹಾಗೆ ಮದುವೆ ಆದದ್ದು ಹಾಗೆ ತಂದೆ
ಅದಲ್ಲ,
ಹಾಕ್ಲಿಕ್ಕೆ ಆಯ್ತಾ?
ತಾಯಿಯವರಿಗೆ.
ಅದಕ್ಕೆ ನೀವು ನಿಮ್ಗೇನು ಪಶ್ಚಾತ್ತಾಪ ಇದೆ ಏನೇ?
ಹಾಗೇನಿಲ್ಲ, ಹಾಗೇನಿಲ್ಲ, ಒಳ್ಳೆ ಒಳ್ಳೆ ಗಂಡನೇ, ಪರವಾಗಿಲ್ಲ, ಒಂದು ಏನು ಪ್ರಾಬ್ಲಮ್ ಏನಿಲ್ಲ ಅದ್ರಲ್ಲಿ
ಅದು ಸಂತೋಷದಲ್ಲಿದ್ದಾರೆ. ಹೌದೇ, ಏನಿಲ್ಲ.
ಈಗ ಸ್ವಲ್ಪ
ಏನಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಪ್ರಾಯ ಆಯ್ತಲ್ಲ, ಸ್ವಲ್ಪ ಪ್ರಾಬ್ಲಮ್ ಬರ್ತಾ ಇದೆ.
ಹಾಂ ಹಾಂ
ಏನು ವಯಸ್ಸಾದ ಪ್ರಾಬ್ಲಮ್
ಹಾಂ
ವಯಸ್ಸಾದಾಗ ಏನಾಗುತ್ತೆ ಗೊತ್ತಾ,
ಮೊದ್ಲು ಇರ್ಲಿಲ್ಲ ಅದು.
ಹಾಂ ಹಾಂ
ನಮ್ಗೆ ಬಿಡುವು ಜಾಸ್ತಿ ಸಿಗುತ್ತೆ.
ಹಾಂ ಹಾಂ.
ಇದು ರಿಟೈರ್ಡ್, ನಿವೃತ್ತಿ ಆದ್ಮೇಲೆ, ಅದು ವಯಸ್ಸಾದಾಗ ಅಂತ ಹೇಳೋದಕ್ಕಿಂತಲೂ ರಿಟೈರ್ಡ್ ಆದ್ಮೇಲೆ
ಹ್ಞೂ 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 ಹ್ಞೂ.
ಗಂಡ ಹೆಂಡತಿ ಜೊತೆಗೆ ಜಾಸ್ತಿ ಇರ್ತಾರೆ, ಮನೆಯಲ್ಲಿ ಇರ್ತಾರೆ, ಆಯ್ತಾ.
ಹೌದು ಹೌದು
ಅದಕ್ಕೆ ಮುಂಚೆ ಆ ಗಂಡ ಆಫೀಸ್ಗೆ ಹೋಗಿರ್ತಾರೆ,
ಹೌದು.
ಟೈಮ್ ಇಲ್ಲ
ಟೈಮ್ ಇರ್ತದೆ, ಯಾಕೆ ಕತ್ತಲೆಗೆ ಬರೋದು ಅಷ್ಟೇ, ಆಯ್ತಾ.
ಹಾಂ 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 ಹೌದು.
ಊಟ ಮಾಡಿ ನಾಯಿ ಹಾಗೆ ಮಲಗ್ತಾನೆ, ಮತ್ತೆ ಮಾತಾಡ್ಲಿಕ್ಕೆ ಟೈಮ್ ಸಿಗುದಿಲ್ಲ.
ಹಾಂ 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 ಹೌದೌದು.
ಈಗ ನಿವೃತ್ತಿ ಆದ್ಮೇಲೆ ಹಾಗೆ ಅಲ್ಲ, ಏನ್ ಮಾಡ್ತಾರೆ,
ಹ್ಞೂ
ಡಿಸ್ಕಷನ್, ಅದು ಡಿಸ್ಕಷನ್ ಹೋಗಿ ಬೇರೆ ಬೇರೆ ಇದಾಗುತ್ತೆ, ಕ್ಲಾಶ್ ಬರುತ್ತೆ.
ಹ್ಞೂ ಹಾಂ ಹ್ಞೂ.
ಹಾಗೆ
ಈಗ ನಿಮ್ಮ ಮಗ ಮಕ್ಕಳು ಅಲ್ಲಿದ್ದ, ಅಲ್ಲೊಂದು ಮನೆ ಇಲ್ಲೊಂದು ಮನೆ.
ಇಲ್ಲೊಂದು ಮನೆ ಇದೆ.
ಈಗ ಇಬ್ಬರ ಮನೆಯಲ್ಲಿ ನಿಮ್ಮದು ಎಲ್ಲಿ ಇರೋದು?
ಹೌದೌದು. ನಮ್ಗೆ ಮನೆ ಇಲ್ಲ, ನೆಲೆ ಇಲ್ಲ.
ಹಾಂ
ಅಲ್ಲಿ ಹೋಗ್ಬೇಕು, ಇಲ್ಲಿ ಬರ್ಬೇಕು.
ಹಾಂ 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 ಹಾಂ, ಅದೇ ಹೇಳಿದೆ.
ಮಕ್ಕಳಿಗೂ ಕಷ್ಟ ಆಗ್ತದೆ ಅಂತ ಹೇಳಿ ಅದು ಇದಾಗ್ತದೆ. ಹಾಗೆ ಈಗ ನಾಳೆ ಹೋಗ್ತಾ ಇದ್ದೇನೆ ಅಲ್ಲಿ. ಇನ್ನು ಅಲ್ಲಿ ಹೋದಾಗ ಇವರಿಗೆ ಕಷ್ಟ ಆಗ್ತದೆ, ಇಲ್ಲಿ ಬರ್ಬೇಕು.
ಹಾಂ, ನೀವು ಆಚೆ ಈಚೆ ಓಡ್ತಾ ಇದ್ದೀರಿ.
ಹಾಗೆ ಆಚೆ ಈಚೆ ನಾವು ಹೋಗ್ತಾ ಇರ್ಬೇಕಾಗ್ತದೆ.
ಹ್ಞೂ. ನಿಮ್ಮದು ಊರು?
ನಮ್ದು ಇಲ್ಲಿ ಮಂಗಳೂರಲ್ಲಿ, ಮಂಗಳೂರಲ್ಲಿ.
ಹಾಂ, ಮಂಗಳೂರು.
ಅಂದ್ರೆ
ದೂರದಲ್ಲಿ ಸಂಬಂಧ.
ಹೌದು.
ಅವಳು ಮೊಬೈಲ್ ಹೆಂಡತಿ,
ಹಾಂ, ಮೊಬೈಲ್ ಅಂಡದ್ದೆ ಅಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ.
ಮೆಚ್ಚಿನ ಅಡುಗೆ
ಅಡುಗೆ ಅಡುಗೆ ಸ್ಪೆಕ್ಟೆಡ್ ಅಂತೆ.
ಇವರಿಗೆ
ಹಾಗೆ
ಹಾಂ ಹಾಂ, ಆದ್ರೆ ಅವ್ರು ಸಪುರ
ಮೆಚ್ಚುಗೆ ಯಾವುದು,
ಅವ್ರಿಗೆ ಹೌದು, ಅದು ತಿನ್ನುವುದೆಲ್ಲ ಅಷ್ಟೇ.
ಇದ್ದಾರೆ ಅವರು. ಹಾಂ,
ಎಷ್ಟು
ಏನೆಲ್ಲ ತಿಂತಾರೆ, ಏನೆಲ್ಲ ಅವರಿಗೆ ಇಷ್ಟ,
ಅದು ಮೇಂಟೈನ್ ಮಾಡೋದು.
ಇವರ ಪ್ರಕಾರ ಇವರ ಪ್ಲಸ್ ಪಾಯಿಂಟ್ ಏನು, ನೆಗೆಟಿವ್ ಪಾಯಿಂಟ್ ಏನು?
ಪ್ಲಸ್ ಪಾಯಿಂಟ್ ಏನ್ ಹೇಳೋದು,
ಡೌರಿ ತಗೊಂಡಿಲ್ಲ, ಅದೊಂದು ದೊಡ್ಡ ಪ್ಲಸ್ ಪಾಯಿಂಟ್
ಆ ಡೌರಿ ಅದೊಂದು ಆವಾಗ ತುಂಬಾ ದೊಡ್ಡ ಪ್ಲಸ್ ಪಾಯಿಂಟ್. ನಮ್ಮ ಕುಟುಂಬದಲ್ಲೇ ಫಸ್ಟ್ ಡೌರಿ ಇಲ್ಲದೆ ಮದುವೆಯಾದವರು ಫಸ್ಟ್.
ಫಸ್ಟ್. ಹಾಂ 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 ಹ್ಞೂ ಹಾಂ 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 ಹ್ಞೂ ಹ್ಞೂ
ಅದೊಂದು ನಮಗೆ ಹಾಲ್ ಎಲ್ಲ ಫ್ರೀ ಸಿಕ್ಕಿತ್ತು ಇವರಿಗೆ ಇದು ಡೌರಿ ತಕೊಳ್ಳದ ಇದಕ್ಕೆ. ಅದೊಂದು ಪ್ಲಸ್ ಪಾಯಿಂಟ್. ಮತ್ತೆ ಪರವಾಗಿಲ್ಲ, ಈಗ ಅದೇ ಹೇಳಿದ್ರಲ್ಲ, ಎಷ್ಟರ ತನಕ ಏನು ತೊಂದರೆ ಇಲ್ಲ, ಒಳ್ಳೆ ಗಂಡನೇ.
ಹ್ಞೂ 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 ಹ್ಞೂ.
ಈಗ ಸ್ವಲ್ಪ ಸ್ವಲ್ಪ ಕೋಪ ಎಲ್ಲ ಜಾಸ್ತಿ ಬರ್ತಾ ಇರ್ತದೆ.
ಈಗ ಇದು ಚಿತ್ರ ಆಗುವವರೆಗೆ ಹೆಚ್ಚು ವಿಷಯ, ಅದಾದ ಮೇಲೆ ಸ್ವಲ್ಪ ಕಡಿಮೆ ಸ್ವಲ್ಪ.
ಅದೇ ಚಿತ್ರ ಸಮಾಧಾನ ಆಗ್ತದೆ, ಒಮ್ಮೊಮ್ಮೆ ಬರ್ತದೆ. ಮತ್ತು ಮನುಷ್ಯರಲ್ವ, ಮತ್ತು ಅವರ Cartooning ಅಲ್ಲ, ಅದರ ಎಲ್ಲದಕ್ಕೂ ಇದು ಮಾಡ್ತಾರಲ್ಲ, ಏನ್ ಹೇಳ್ತಾರೆ, ಪ್ರೆಷರ್ ಅಂತಲ್ಲ, ಎಲ್ಲವನ್ನು ಎಂತ ಅದರಲ್ಲಿ ಎಂತ ಹೇಳ್ಬೋದು,
ಹಾಂ ಹಾಂ, ಪ್ರೆಷರ್ ಇರ್ತದೆ, ಪ್ರೆಷರ್ ಇರ್ತದೆ, ಪ್ರೆಷರ್ ಪ್ರೆಷರ್. ಹಾಂ
ಯೋಚನೆ, ಆಲೋಚನೆ.
ಎಂತ ಅಂತ ಗೊತ್ತಾಗ್ತಾ ಇಲ್ಲ.
ಕೊಂಕು ಕೊಂಕು
ಕೊಂಕು ಎಲ್ಲರಲ್ಲಿ ಹಾಗೆ ನಮ್ಮದ್ರಲ್ಲೂ ಅದನ್ನು ಹುಡುಕ್ತಾ ಇದ್ದಾರೆ ಅಷ್ಟೇ.
ಹಾಂ ಹಾಂ, ಹುಡುಕ್ತಾರೆ ನಿಮ್ಮನ್ನು.
ಅದು ಅವರ ಕೆಲಸದ ಇದರಿಂದ ಹಾಗೆ ಇರ್ಬೋದು.
ಹ್ಞೂ
ನನ್ಗೆ ಹಾಗೆ ಅನಿಸ್ತದೆ.
ಹ್ಞೂ
ಅದು ಈಗ 50 ವರ್ಷ ಆಯ್ತಲ್ಲ, ಮಾಡಿ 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 ಎಲ್ಲದ್ರಲ್ಲೂ ಕೊಂಕು, ಕೊಂಕು ಹಾಗೆ
ಹಾಂ ಹಾಂ, ಅಭ್ಯಾಸ. ಹ್ಞೂ ಹ್ಞೂ
ಅದಕ್ಕೆ
ಇಲ್ಲದ್ರೆ ಪರವಾಗಿಲ್ಲ.
ಹ್ಮ್.
ನಗ್ಲಿಕ್ಕೆ ಆಗುದಿಲ್ವಾ
ಹಾಂ
ಯಾರಿಗೆ ಕೊಂಕು ಮಾಡುವಾಗ ನಾವು
ಕೊಂಕು ಮಾಡುವಾಗ?
ಹಾಂ.
ಅಷ್ಟು ಇದಲ್ಲ.
ಅಲ್ಲಿ ನಿಮಗೆ ಒಂದು ವಿಷಯ ಗೊತ್ತಿರ್ಬೋದು, ನಮ್ಮ ಬಹುತೇಕ ವ್ಯಂಗ್ಯ ಚಿತ್ರಗಾರರು, ಇದು ಆಫ್ the record ಅಥವಾ ಹೌದು, ಅವರಿಗೆ ಎರಡು ಹೆಂಡತಿಯರು. ನಿಜವಾಗಿ RK Lakshman ಎರಡು, ತುಂಬ ಜನರಿಗೆ ಎರಡೆರಡು.
ಹೌದು.
ಅವ್ರ ಕೌಟುಂಬಿಕ ಜೀವನದಲ್ಲಿ ಯಶಸ್ವಿ ಆಗಿಲ್ಲ ನಿಜವಾಗಿ, ಯಶಸ್ವಿ ವ್ಯಂಗ್ಯ ಚಿತ್ರಗಾರರು.
ಹಾಗೆ ನಂಗೆ ಆ್ಯಕ್ಚುಲಿ ಇನ್ನು ಎರಡು ಹೆಂಡತಿ ಅಂತ ಹೇಳುವಾಗ ನನಗೆ, ನಾನು ಕ್ಲಿಯರ್ ಹೇಳ್ತೇನೆ, ನನಗೂ ನಾನು ಎರಡು ಮದುವೆ ಆಗಿದೆ.
ಹ್ಮ್ ಹ್ಮ್.
ಒಂದು ಇವಳನ್ನ, ಇನ್ನೊಂದು ವ್ಯಂಗ್ಯ ಚಿತ್ರ Cartoon.
ಒಂದು ವ್ಯಂಗ್ಯ ಚಿತ್ರ ಚಿತ್ರವನ್ನು.
I am married to cartooning. ಫಸ್ಟಿಗೆ ಅದು ಮದುವೆ ಆಗೋ ಮುಂಚೆ.
ಮೊದ್ಲೇ
ಜಾಸ್ತಿ ಪ್ರೀತಿ.
ಅದ್ರಲ್ಲಿ
ಹಾ,
ಇವರು
ಅದ್ರಲ್ಲಿ ಜಾಸ್ತಿ.
ಹಾಗೆ
ಇವರು ಲಲನಾಮಣಿ ಹುಡುಗಿಯರ ತಲೆ ಬೆನ್ನ ಮೇಲೆ ಸಹ ಚಿತ್ರ ಬರ್ತಾರೆ, ನೋಡಿದಿರ?
ಅದು ಪರವಾಗಿಲ್ಲ, ಅದ್ರಲ್ಲಿ ಏನಿಲ್ಲ, ಅದ್ರಲ್ಲಿ ನಮ್ಗೆ ಏನು ಏನಿಲ್ಲ, ಅದು ಅವರ ಜಾಬಿನ ಇದ್ರಲ್ಲಿ ಎಲ್ಲೂ ಏನು ಮಾಡಿದ್ರು.
ಆಗ ನೀವೇನು ತಕರಾರು ಎತ್ತಿದ್ ತಕರಾರು ಸಿನಿಮಾ ಮೇಕಪ್ ಅಲ್ಲಲ್ಲ, ಅಲ್ಲ ಮಾಡಿದ್ದಾರೆ, ಅದು ಗೊತ್ತಿಲ್ಲ.
ಹೌದೌದು ಹೌದು,
ಸಿನಿಮಾ ಆಕ್ಟರ್ ಅಲ್ಲ ಅಂತ ಅದೃಷ್ಟ ತುಂಬ ಜನರಿಗೆ ಬಂದಿಲ್ಲ, ಅದನ್ನು ಉಪಯೋಗಿಸಿಕೊಂಡಿದ್ದಾರೆ.
ಹೌದೌದು.
ಅದೆಲ್ಲ ಅವರ
ನೀವು ಅದನ್ನು ನೋಡಿ ಎಂಜಾಯ್ ಮಾಡಿದ್ದೀರಿ ಆ ಫೋಟೋ ನೋಡಿ.
ಅದ್ರ ಬಗ್ಗೆ ತುಂಬ ಅಲ್ಲ, ಹೊಟ್ಟೆಗೀರಿ ಪಟ್ಟಿದ್ದು ಸಹ ಪಟ್ಟಿದ್ದೇವೆ ವಿಷಯ ಇದೆ. ಅಲ್ಲ, ಆಗ ನೀವು ಇದ್ರಿ.
ಹಾಗೆಲ್ಲ ಒಳ್ಳೆ ಜನ ಅಂತದೆಲ್ಲ ಏನಿಲ್ಲ, ಅದ್ರಲ್ಲೆಲ್ಲ 100% ನಮ್ಮ ಮನುಷ್ಯರಲ್ಲಿ.
ಹಾಂ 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 ಹಾಂ, ಹೌದು, ಗೊತ್ತಿದೆ ನಮ್ಮದು.
ನಾವು ಈಗ ಅದು ಬೆನ್ನ ಮೇಲೆ ಚಿತ್ರ ಮಾಡಿದ್ದು ಅದು ಈ ತರದ್ದು.
ಹ್ಞೂ ಹಾಂ
ನಾವು ಈ ಫ್ರೀಲ್ಯಾನ್ಸ್ ಮಾಡುವ ಏನು ವೀಕ್ ಬಿಟ್ಟ ಮೇಲೆ ನಾನು ಮಾಡಿದ ಕುಸೃತಿ ಕೆಲಸಗಳು ಬಹಳ ಇವೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಮಾಡದೆ ಏನಂತ ಕೇಳಿ, ಎಲ್ಲೆಲ್ಲಿ ಕ್ಯಾರಿಕೇಚರ್ಸು ಎಲ್ಲಿ ಬೇಕಾದ ಯಾರು ಮುಟ್ಟದ ದಾರಿಯಲ್ಲಿ, ಯಾರು ಹೋಗದ ದಾರಿಯಲ್ಲಿ ಹೋಗಿದ್ದಾನೆ.
ಹಾಂ ಹ್ಞೂ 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 ನಿರಂತರ ಸೃಜನಶೀಲರು ಅಂದರೆ ಕಂಟಿನ್ಯೂಸ್ ಆಗಿ ಅದ್ರಿಗೆ ಏನೋ ಹೊಸ್ತು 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 ಮಾಡಿಕೊಂಡು ಮಾಡಿಕೊಂಡು ಅವರು ಪ್ರಚಾರದಲ್ಲಿ, ಪ್ರಚಾರ ಅಂತಲ್ಲ, ವಿಷಯದಲ್ಲಿ ಇರ್ತಾರೆ ಅವರು.
ಹಾ, ಒಂದು ಲೈಕ್ ಉದಾಹರಣೆಗೆ
ಹ್ಞೂ
ಒಬ್ಬ ಬಂದು
ಹ್ಞೂ
ಇಲ್ಲಿ ಮಂಗಳೂರಿನಲ್ಲಿ AJ ಶೆಟ್ಟಿಯಲ್ಲಿ ಅವನ ಫ್ರೆಂಡ್ ಇದಾಗಿದೆ, ಆಕ್ಸಿಡೆಂಟ್ ಆಗಿ
ಹ್ಞೂ ಹ್ಞೂ ಹಾಂ ಹ್ಞೂ
ಗಂಭೀರ ಸ್ಥಿತಿಯಲ್ಲಿ ಇದ್ದಾನೆ, ಆಯ್ತಾ?
ಹಾಂ ಹ್ಞೂ ಹ್ಞೂ ಹ್ಞೂ
ಎಲ್ಲ ಬ್ಯಾಂಡೇಜ್ ಎಲ್ಲ ಫುಲ್ ಬ್ಯಾಂಡೇಜ್. ಈ ಫ್ರೆಂಡ್ ಬಂದ, ಒಂದು Caricature ಮಾಡಬೇಕು ಒಬ್ಬರದ್ದು.
ಹಾಂ
ಯಾರು? ನಮಗೆ AJ Shetty ಹಾಸ್ಪಿಟಲ್ಗೆ ಹೋದ. AJ Shetty ಹಾಸ್ಪಿಟಲ್ಗೆ ಅಲ್ಲಿ ನೋಡಿದ್ರೆ ಅಲ್ಲಿ ಒಟ್ಟಿಗೆ ಹೋದ್ವಿ.
ಹ್ಞೂ ಹ್ಞೂ
ಅಲ್ಲಿ ಹೋದ್ರೆ ಎಲ್ಲ ಹೀಗೆ ಅದೇ ಬ್ಯಾಂಡ್ ಇದು ಎಲ್ಲ ಫುಲ್ ಮುಖ ಎಲ್ಲ ಇದಾಗಿದೆ.
ಬ್ಯಾಂಡೇಜ್ ಎಲ್ಲ ಹಾಗೆ.
ಅಲ್ಲಿ ಚಿತ್ರ ಮಾಡ್ಬೇಕು, ಅವರಿಗೆ ಖುಷಿ ಖುಷಿ ಕೊಡ್ಬೇಕಂತ ಅವ್ರು ಬಹಳ ಇದರಲ್ಲಿ
ಹ್ಞೂ ಹ್ಞೂ ಹೊಡೋದು ಕೊನೆಯ ಆಸೆ.
ಇದಾಗಿದ್ದಾರೆ. ಕೊನೆ ಆಯ್ತಲ್ಲ ಅಂತ ಅವರು ತುಂಬಾ ಹಾಸ್ಯ ಪ್ರಜ್ಞೆ
ದುಃಖದಲ್ಲಿದ್ದಾರೆ.
ಅದು ಹಾಗೆ.
ಹಾಸ್ಯ.
ಹಾಗೆ ನಾನು ಹೇಳಿದ್ದು, ಅಂತ ಪರಿಸ್ಥಿತಿಯಲ್ಲೂ ಒಬ್ಬನಿಗೆ ವ್ಯಂಗ್ಯ ಚಿತ್ರ ಮಾಡಲಿಕ್ಕೆ
ಹ್ಞೂ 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 ಅವಕಾಶ ಸಿಕ್ಕಿದೆ
ಸುವರ್ಣ ಅವಕಾಶ ಸಿಕ್ಕಿತ್ತು.
ಸಿಕ್ಕಿದೆ.
ಹೀಗೆ ಈ ಥರದ್ದು ಬೇರೆ ಬೇರೆ ಇದೆ. ಲೈಕ್
ಹಾಂ ಹ್ಮ್ ಹ್ಮ್
ಬೋಟಿನಲ್ಲಿ ಆಗ ಇದು ಏನು ಸಮುದ್ರದ ನಡುವೆ ಅದು ನನಗೆ ಗೊತ್ತೇ ಇರಲಿಲ್ಲ ಅದು ಅಷ್ಟು ಸಮುದ್ರದ ನಡುವೆ ಹೋಗ್ತಾರಂತ.
ಹ್ಮ್ ಹ್ಮ್
ಅದು ಏನೋ ಒಂದು ಪ್ರಾಜೆಕ್ಟ್, ಫಾರಿನರ್ ಯಾರೋ ಬಂದಿತ್ತು.
ಹ್ಮ್ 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 ಹ್ಮ್
ಅವನು ಕೇರಳಿಗರನ್ನೆಲ್ಲ ಎತ್ತುಕೊಂಡು ಅಲ್ಲಿ ಬೋಟಿಂಗ್ ಅಲ್ಲಿ ನಡುವೆ ಏನೋ ಇದು ಅಲ್ಲಿ ಏನೋ ಪ್ರಾಜೆಕ್ಟ್
ಹ್ಮ್ ಹ್ಮ್ ಹ್ಮ್
ಅವರು ಎಲ್ಲರಿಗೆ ಹೋಗುವ, ಅವನು ವಾಪಸ್ ದೇಶ ವಿದೇಶಕ್ಕೆ ಅವನ ದೇಶಕ್ಕೆ ಹೋಗುವ ಮೊದಲು ಎಲ್ಲರಿಗೆ ಒಂದು Caricature, ಗ್ರೂಪ್ Caricature ಮಾಡ್ಸೋಣ.
ಹಾಂ ಹ್ಮ್ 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 ಹ್ಮ್
ನಾನು ಎನಿಸಿದ ಓಕೆ, ಇದರಲ್ಲಿ ಬೋಟ್ ಅಂದರೆ ಬೋಟಿಂಗ್ ನನ್ನ ಕಲ್ಪನೆ.
ಹ್ಮ್ ಹ್ಮ್
ಇದು ಬೋಟ್ ಅಂದರೆ ಅದು ಈಗ ಈಗ ಆಗುತ್ತೆ, ಸಮುದ್ರ ನಡುವೆ ಹೋದಾಗೆ ಜಾಸ್ತಿ ಆಗುತ್ತೆ ಅಲೆಗಳು.
ಹಾಂ ಹಾಂ ಹಾಂ
ನನಗೆ ಹೋಗಿ ಅಭ್ಯಾಸ ಇಲ್ಲ. ಒಂದನೇದಾಗಿ ಬೋಟ್ ಚಿತ್ರ ಮಾಡಲಿಕ್ಕೆ ನಮಗೆ ಇದು ಬೇಕು, ಏನು ಏನು
ಹಾಂ ದಿಲ್ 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 ದಿಲ್
ಸ್ಟೇಬಲ್.
ಬೋರ್ಡ್ ನಾನು ಇಡ್ತೇನೆ, ಅದು ಇದಾಗುವ ಅಲುಗಾಡಬಾರ್ದು, ಶೇಕ್ ಆಗ್ಬಾರ್ದು, ಶೇಕ್ ಶೇಕ್
ಹ್ಮ್ ಅರಬ್ಬಿ ಸಮುದ್ರದ ಒಳಗೆ ಮಾಡಿದ್ದೀರ ಹಾಂ
ಶೇಕ್ ಶೇಕ್ ಆಗ್ಬಾರ್ದು. ಅಲ್ಲಿ ಹೋಗಿ ಫುಲ್ ಶೇಕ್ ಆಗ್ತಾ ಇದ್ದೆ. ಮಾಡದೆ ಬೇರೆ ಬೇರೆ ಮಾಡದಿದ್ರೆ ಹಣ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
ಏನು ಹೋಗಿ ಮಾಡಿದನೆಲ್ಲ ಇದೆ. ಸ್ವಲ್ಪ ಸಮಯ ನಂತರ ನನಗೆ ಇಲ್ಲಿ ಇದು ಗೊತ್ತಲ್ಲ, ಅದು ಇದು ಬರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ ಇದರಲ್ಲಿ ಈ ಜಾಸ್ತಿ ಇದಾದರೆ.
ಹ್ಮ್ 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 ಹ್ಮ್
ಫುಲ್ ಪುಣ್ಯಕ್ಕೆ ನಾನು ಕಂಪ್ಲೀಟ್ ಮಾಡಿದ್ದೇನೆ Caricature.
ಹಾಂ
ಆಮೇಲೆ ಫುಲ್ ವಾಮಿಟಿಂಗ್ ಸೆಷನ್.
ಹಾಂ ಹಾಂ ಹಾಗೆ ನಿಮ್ಮದು ಹಲವಾರು ಕ್ಷೇತ್ರಗಳಲ್ಲಿ.
ಹಾಗೆ ಅದು ಸೊ ಅಂತ ಅಂತ ಬೇರೆ ಬೇರೆ ಕಡೆ ಇದು ಏನು ಲಲಣಮಣಿಗಳ ಬೆನ್ನ ಮೇಲೆ ಚಿತ್ರ ಮಾಡಿದ್ವಿ ಹೇಳೋದು ನೆನಪೇ
ಹಾಂ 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 ಹಾಂ
ಅದೇನಷ್ಟು ಶೇಕಿಂಗ್ ಎಲ್ಲ.
ಅದು.
ಆಗ ಸ್ಟ್ರೈಟ್ ಇತ್ತು ನಿಮ್ಮ ಗೆರೆ, ಆಗ ಸ್ಟ್ರೈಟ್ ಇತ್ತು ಗೆರೆ.
ಆವಾಗ ಇಲ್ಲ ನಾನು
ಹೌದು, ಬೆಂಗಳೂರಿಗೆ ಬಂದ ಹುಡುಗಿಯರೇ ಮಾಡಿದ್ದು ಅಂತ ನಾನು ಕೇಳಿದಾಗೆ ಪೆಪ್ಸಿ ಇದ್ದೇನಾ ಅಂತದ.
ಹೌದು ಪತ್ರಿಕೆ.